ನಮಸ್ತೆ ಎಲ್ಲರಿಗೂ. ನೋಡಿ, ನಾನು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ದೇವಾಲಯ ಮಂತ್ರಾಲಯಕ್ಕೆ ಹೋಗಿದ್ದೆ. ಸೊ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ. ಕಾಣಿಸ್ತಿದೆಯಲ್ಲ ಅಕ್ಷತೆ, ಮಂತ್ರಾಕ್ಷತೆ, ಅಮೂಲ್ಯವಾದ ಮಂತ್ರಾಕ್ಷತೆ. ಹಾಗೆ ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ, ಮತ್ತು ಅಪ್ಪಣ್ಣನವರ ಸನ್ನಿಧಿಯಂತೆ ಅಲ್ಲಿ ಹೋಗಿದ್ವಿ. ಹಾಗೆಯೇ ಇದೊಂದು ಬೆಟ್ಟಗುಡ್ಡ ಲಕ್ಷ್ಮೀ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಒಂದು ಪಿಕ್ ತಗೊಂಡೆ ನಾನು. ಹಾಗೆಯೇ ಕಾರ್ತಿಕ ಹುಣ್ಣಿಮೆ ಆಗಿದ್ದರಿಂದ ತುಂಬ ವಿಜೃಂಭಣೆಯ ರಥೋತ್ಸವಗಳೆಲ್ಲ ನಡೀತು. ನೋಡಿ, ರಜತ ಬೆಳ್ಳಿ ಆನೆ, ಬೆಳ್ಳಿ ರಜತ ಗಜಾನನ ವಾಹನ ಅಲ್ವಾ. ಸೊ ಅದರ ಮೇಲೆ ಮೂಲ ರಾಮನ ವಿಗ್ರಹ ಇಟ್ಟು ರಥೋತ್ಸವ ನಡೀತು. ತುಂಬ ಚೆನ್ನಾಗಿತ್ತು. ರಾಘವೇಂದ್ರ ಸ್ವಾಮಿಯವರು ಆರಾಧಿಸ್ತಾ ಇದ್ದಿದ್ದೇ ಮೂಲ ರಾಮನನ್ನು. ಆ ರಾಮನನ್ನು ನೋಡಿ ಬೆಳ್ಳಿ ಆನೆಯ ಮೇಲೆ ಕೂರಿಸಿ ರಥೋತ್ಸವ ಎಷ್ಟು ಚೆನ್ನಾಗಿತ್ತು ಅಂದರೆ, ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಓ ಇವತ್ತು ಕಾರ್ತಿಕ ಹುಣ್ಣಿಮೆ ಅಂತ. ಹಾಗೆಯೇ ಮತ್ತು ಇನ್ನೊಂದು ರಥದಲ್ಲಿ ಅದೇನಪ್ಪ ಅಂತಂದರೆ, ನಾರ್ಮಲ್ಲಾಗಿ ಗಂಧದ ರಥನೋ ಅಥವಾ ಮರದ ಹೇಳ್ತಾರಲ್ಲ, ರಥದಲ್ಲಿ ಮೂಲರಾಮನನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಆ ಭಕ್ತರಿಗೆ ಎಷ್ಟು ವಿಜೃಂಭಣೆಯಿಂದ ಇರುತ್ತೆ ಅಂದರೆ ಕಣ್ಣು ತುಂಬಿಕೊಳ್ಳುತ್ತೆ ನೋಡ್ತಾ ಇದ್ದರೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಬೆಳ್ಳಿಯ ರಥದಲ್ಲಿ ಮೂಲರಾಮ ನೋಡಿ ಎಷ್ಟು ಚೆನ್ನಾಗಿದೆ. ಆ ಜನ ಎಲ್ಲರೂ ನಾವು ಮುಟ್ಟಬೇಕು, ರಥನ ಎಳಿಬೇಕು ಅಂತ ಹೆಂಗೆ ಬರ್ತಾ ಇರ್ತಾರೆ. ಚೆನ್ನಾಗಿತ್ತು ನೋಡೋದಕ್ಕೆ. ಎಲ್ಲಿ ಯಾವುದೇ ಗಲಾಟೆ ಗೊಂದಲ ಏನೂ ಇಲ್ಲ, ಪ್ರಶಾಂತವಾಗಿ ಕೂತ್ಕೊಂಡು ನೋಡ್ಬೋದು, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ಈಗ ಸ್ವರ್ಣ ಚಿನ್ನದ ರಥದಲ್ಲಿ ನಮ್ಮ ರಾಮ ನೋಡಿ, ಚಿನ್ನದ ರಥದಲ್ಲಿ ರಾಮನನ್ನು ಕರ್ಕೊಂಡು ಮೆರವಣಿಗೆ ಬರ್ತಾಯಿದೆ. ಚಿನ್ನದ ರಥೋತ್ಸವ. ರಾಮ ಏನೂ ಬೇಡ ನನಗೆ ಅಂತ ವನವಾಸಕ್ಕೆ ಹೋಗ್ತಾನೆ. ಆದರೆ ರಾಮನನ್ನು ನಾವು ಎಲ್ಲ ರೀತಿಯಲ್ಲಿ ವಿಜೃಂಭಿಸಿ ಸಂತೋಷ ಪಡ್ತೀವಿ ಅಲ್ವಾ. ನೋಡಿ, ಚಿನ್ನದ ತೇರಿನಲ್ಲಿ ರಥದಲ್ಲಿ ರಾಮ. ಹಾಗೆಯೇ ಮತ್ತೊಂದು ರಥ. ಸೊ ಇದು ಕೊನೆಯದು. 5 ರಥಗಳಲ್ಲಿ ಮೂಲರಾಮನನ್ನು ಮೆರವಣಿಗೆ ತಗೊಂಡು ಬಂದರು. ಚೆನ್ನಾಗಿತ್ತು. ನಾವು ಕೂತ್ಕೊಂಡು ಅಲ್ಲೇ ಆರಾಮಾಗೆಲ್ಲ ನೋಡ್ತಾ ಇದ್ವಿ. ತುಂಬ ಖುಷಿಯಾಯಿತು ಇಂಥ ಟೈಮಲ್ಲಿ ಬಂದಿದ್ದೀವಿ ಅಂತ. ಹಾಗೆ ಯತಿಗಳು ಕೂಡ ಬಂದಿದ್ದರು, ಸುಧೀಂದ್ರ ಯತಿಗಳು ಬಂದಿದ್ದರು ನೋಡಿ, ಅವರು ಬಂದಿದ್ದರು. ಅವರ ಕೈಯಲ್ಲಿ ಮಹಾಮಂಗಳಾರತಿ ಆಗುತ್ತೆ ಕೊನೆಯಲ್ಲಿ.
ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಕಾರ್ತಿಕ ಹುಣ್ಣಿಮೆಯಲ್ಲಿ ಹೋಗಿದ್ದಕ್ಕೂ ತುಂಗ ಆರತಿ ಅಂತ ಆಯಿತು. ಹಾಗೆ ಇಲ್ಲಿ ಹೆಣ್ಮಕ್ಳು ಬೇರೆ ಬೇರೆ ಕಡೆಯಿಂದ ಬಂದು ಒಂದೇ ರೀತಿಯಂತಹ ನೋಡಿ ಸೀರೆಗಳನ್ನು ಉಟ್ಕೊಂಡಿದ್ದಾರೆ. ಒಂದೇ ರೀತಿ ಭಜನೆ, ಸಂಕೀರ್ತನೆ, ಕೀರ್ತನೆಗಳಂದರೆ ತುಂಬ ಇಷ್ಟ ಅಂತೆ ರಾಘವೇಂದ್ರ ಸ್ವಾಮಿಗೆ. ನೃತ್ಯ ಕೀರ್ತನೆ ಅಂತ ಎಷ್ಟು ತಲ್ಲೀನರಾಗಿ ಭಕ್ತಿಯಿಂದ ಆಡ್ತಾ ಇರ್ತಾರೆ. ಇಲ್ಲಿ ಯಾವುದೇ ವಯಸ್ಸು ಏನೂ ಬರಲ್ಲ. ಆ ದೇವರನ್ನು ನೆನೆಸ್ತಾ ಆಡ್ತಾ ಇದ್ದರೆ ಏನೂ ಅನಿಸಲ್ಲ, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಎಲ್ಲರೂ ನಿಮ್ಮೆಲ್ಲರ ಜೊತೆಯಲ್ಲೂ ಹಂಚ್ಕೋಬೇಕು ಅಂತಲೇ ವಿಡಿಯೋ ಸ್ವಲ್ಪ ಸ್ವಲ್ಪ ಕ್ಲಿಪ್ ಹಾಕಿದ್ದೀನಿ ನೋಡಿ. ತುಂಗಾ ಆರತಿ ಅಂತೆ, ತುಂಗಾ ನದಿಗೆ ಆರತಿ ಮಾಡಿದ್ರು ನಿನ್ನೆ. ಕಾರ್ತಿಕ ಹುಣ್ಣಿಮೆ ಇದ್ದಿದ್ದರಿಂದ ಆ ತುಂಗೆಗೆ ಆರತಿ ಎಲ್ಲರೂ ಸೇರಿ ತುಂಬ ಚೆನ್ನಾಗಿ.